ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಮಸ್ಕಾರ. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಈರುಳ್ಳಿ ಚಪಾತಿನ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡಬೇಕು ಅಂತ ನೋಡೋಣ. ಒಂದು ಬಟ್ಲಿಗೆ ಗೋಧಿ ಹಿಟ್ಟು ಒಂದು ಕಪ್ನಷ್ಟು ತಗೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು, ನಂತರ ಕುಟ್ಟಿದ ಖಾರ. ಇದಕ್ಕೆ ಉಪ್ಪನ್ನು ಇದಕ್ಕೆ ಹಾಕಿರೋದ್ರಿಂದ ಉಪ್ಪೇನು ಹಾಕೋ ಹಾಗಿಲ್ಲ, ರುಚಿಗೆ ತಕ್ಕಷ್ಟು ಕುಟ್ಟಿದ ಖಾರ, ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹದ್ದನ್ನು ಹಾಕೋಣ. ನಂತರ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಸ್ಪೂನಿಂದ ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಅಂತಲೇ ಇಟ್ಕೊಳ್ಳಿ. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋದು ಅದು ತೇವ ಇರುತ್ತೆ, ಅದರಿಂದ ಜಾಸ್ತಿ ನೀರು ಹಿಡ್ಸಲ್ಲ. ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕ್ಬಿಟ್ಟು ನಂತರ ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ನೋಡಿ ಕಲಸ ಹಾಕ್ಕೋಬೇಕಾಗುತ್ತೆ, ಯಾಕೆಂದರೆ ಹಾಲು ಹಾಕಿದ್ದೀನಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ತೇವ ಇರುತ್ತಲ್ವ, ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೆ ಜಾಸ್ತಿ ಹಿಡಿಸಲ್ಲ ಇದು, ನೋಡಿಕೊಂಡು ಹಾಕಬೇಕು. ಆದ್ರೂ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನಿಸುತ್ತೆ. ಇನ್ನು ಸ್ವಲ್ಪ ಗೋಧಿ ಹಿಟ್ಟನ್ನು ಒಂದು ಸ್ವಲ್ಪ ಹಾಕ್ಕೊಳ್ಬೇಕು. ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಿಡಿಯಷ್ಟು ಗೋಧಿ ಹಿಟ್ಟನ್ನು ಇವಾಗ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀರು ಹಾಕೋ ಕೆಲಸನೇ ಇಲ್ಲ ನೋಡಿ, ಆ ಥರ ಬಂದಿದೆ. ಚೆನ್ನಾಗಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಚಪಾತಿ ಹಿಟ್ಟಿನ ತರಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೋಡಿ ಇವಾಗ ರೆಡಿಯಾಗಿದೆ. ಆದರೂ ಮೆತ್ತಗೆ ಇದೆ, ಇನ್ನೂ ಸ್ವಲ್ಪ ಗಟ್ಟಿ ಇದ್ದರೆ ಲಟ್ಸೋದಕ್ಕೆ ಸುಲಭ ಆಗೋದು. ಇವಾಗ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಅದ್ಕೊಂಡು ಅದ್ಕೊಂಡು ಲಟ್ಟಿಸ್ಕೋಬೇಕು, ಇಲ್ಲಾಂದರೆ ಅದು ಮೆತ್ಕೊಂಡು ಬಿಡುತ್ತೆ. ಲಟ್ಟಣಿಗೆಗೆ ಎಲ್ಲ ಮೆತ್ಕೊಂಡು ಬಿಡುತ್ತೆ ಇದು. ನೋಡಿಕೊಂಡು ನಾವು ಹಿಟ್ಟು ಅದ್ಕೊಂಡು ಲಟ್ಟಿಸ್ಕೊಳ್ಳೋಣ. ಇವಾಗ ಒಲೆ ಮೇಲೆ ರೊಟ್ಟಿ ಹೆಂಚು ಇಟ್ಟಿದ್ದೀನಿ, ಅದು ಕಾಯಬೇಕು. ಕಾದ ನಂತರ ಅದನ್ನು ಹಾಕೋಣ. ಇವಾಗ ರೊಟ್ಟಿ ಹೆಂಚು ಕಾದಿದೆ, ಅದನ್ನು ಅದರ ಮೇಲೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸುಡಬೇಕಾಗುತ್ತೆ. ಒಂದು ಕಡೆ ಸುಟ್ಟಿದ್ದಾದಮೇಲೆ ಅದನ್ನು ತಿರುವು ಹಾಕ್ಕೊಂಡು ಎಣ್ಣೆಯನ್ನು ಹಾಕೋಣ. ಎಣ್ಣೆಯನ್ನು ಹಾಕ್ಬಿಟ್ಟು ಅದು ಸುಡೋವರೆಗೂ ಬಿಡಬೇಕು. ಒಂದು ಕಡೆ ಸುಟ್ಟಿದ್ದಾದಮೇಲೆ ಇನ್ನೊಂದು ಕಡೆನೂ ತಿರುಗಿಸ್ಕೊಂಡು ನಂತರ ಅಲ್ಲಿಯನ್ನು ಕೂಡ ಎಣ್ಣೆನ ಹಾಕ್ಬಿಟ್ಟು ಸುಡೋಣ.
ಇವಾಗ ಎರಡು ಕಡೆಯೂ ಎಣ್ಣೆನ ಹಾಕಿರೋದಾಗಿದೆ. ಇವಾಗ ಎರಡು ಕಡೆಯೂ ಸುಟ್ಟಿರೋದು ಕೂಡ ಆಗಿದೆ. ಈರುಳ್ಳಿ ಚಪಾತಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.